ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇತ್ತೀಚಿನ ದಿನಗಳಲ್ಲಿ ಏನೇ ಒಂದು ವಿಚಾರ ಹೇಳಿದ್ರು, ಏನೇ ಮಾತಾಡಿದ್ರು ವಿಪರೀತವಾಗಿ ಮಾತಾಡ್ತಾರೆ, ಅದ್ರಲ್ಲಿ ತಪ್ಪನ್ನ ಹುಡುಕ್ತಾ ಇರ್ತಾರೆ ಅಥವಾ ಖಿನ್ನತೆಗೆ ಒಳಗಾಗ್ತಾ ಇರ್ತಾರೆ. ಯಾವ್ದ್ರಲ್ಲೂ ಸಮಾಧಾನ ಇರೋದಿಲ್ಲ, ನಷ್ಟ ಉಂಟಾಗ್ತಾ ಇರುತ್ತೆ, ಅನ್ಕೊಂಡಿದ್ ಕೆಲಸಗಳು ಆಗೋದೇ ಇಲ್ಲ. ಇದಕ್ಕೆ ಕಾರಣ ಏನು? ಇವಾಗ ಸ್ವಲ್ಪ ಹೊತ್ತು ಚೆನ್ನಾಗಿರ್ತೀವಿ, ನಾವು ಸ್ವಲ್ಪ ಹೊತ್ತು ಇನ್ನೇನೋ ಆಗ್ತಾ ಇರ್ತೀವಿ ಅಂತ ಅನ್ಕೊಳ್ತಾ ಇರ್ತಾರೆ. ಅದಕ್ಕೆಲ್ಲ ಕಾರಣ ಚ ಜಾತಕದಲ್ಲಿ ಚಂದ್ರ ದುರ್ಬಲವಾಗಿರ್ತಕ್ಕಂಥದ್ದು, ಮನಸ್ಸಿಗೆ ಘಾಸಿ ಆಗ್ತಾ ಇರುತ್ತೆ, ಮನಸ್ಸಿನಲ್ಲಿ ಕಳವಳ ಏನೋ ಸಂಕೋಚನೋ ಅಥವಾ ಏನೋ ಚಿಂತೆನೋ ಅಥವಾ ಆತಂಕನೋ ಭಯನೋ ಏನೋ ಒಂದು ಕಾಡ್ತಾ ಇರುತ್ತೆ. ಹಾಗಾಗಿ ಎಲ್ಲದಕ್ಕೂ ಮನಸ್ಸೇ ಕಾರಣ ಆಗಿರುತ್ತೆ. ಏನು ಒಂದು ಪಾಸಿಟಿವ್ ಆಗಿ ಅನ್ಕೊಳ್ಬೇಕು ಅಂದ್ರೆ ಆಗೋದಿಲ್ಲ, ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೆ ಏನ್ ಹೇಳಿದ್ರು ಅದ್ರಲ್ಲಿ ಒಂದು ವ್ಯಂಗ್ಯದ ಮಾತುಗಳು ಅಥವಾ ಏನೋ ಆಗೋದಿಲ್ಲ ಅನ್ನೋ ನೆಗೆಟಿವ್ ಆಗಿ ಮಾತಾಡ್ತಕ್ಕಂಥದ್ದು, ಅದು ದೊಡ್ಡ ಚಿಂತೆಯನ್ನ ಮಾಡ್ತಕ್ಕಂಥದ್ದು. ಈ ಮನಸ್ಸು ಅನ್ನೋದು ಯಾವಾಗ್ಲೂ ನಿರಾಳವಾಗಿ, ಸಮಾಧಾನವಾಗಿ, ಶಾಂತಿಯುತವಾಗಿರ್ಬೇಕು, ಅಷ್ಟೇ ದೃಢವಾಗಿರ್ಬೇಕು, ಸ್ಥಿರವಾಗಿರ್ಬೇಕು. ಏನ್ ಬೇಕಾದ್ರೂ ಅವಾಗ ಒಳ್ಳೇದಾಗ್ಬಿಡುತ್ತೆ. ಎಷ್ಟೋ ಜನ ನಾವು ನೋಡ್ತೀವಿ, ಎಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡ್ತಾ ಇರ್ತಾರೆ, ಎಷ್ಟೊಂದ್ ಜನ ಅದನ್ನ ವಿರುದ್ಧವಾಗಿ ಮಾತಾಡ್ತಾ ಇರ್ತಾರೆ. ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ, ಬರಲ್ಲ ಅಂದ್ರೆ ಬರಲ್ಲ, ಹೋಗಲ್ಲ ಅಂದ್ರೆ ಹೋಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ, ಈ ತರ ಏನೋ ನೆಗೆಟಿವ್ ಆಗಿ ಸಾಧ್ಯನೇ ಇಲ್ಲ ಅಂತ ನೆಗೆಟಿವ್ ಆಗಿಯೇ ಮಾತಾಡ್ತಾ ಇರ್ತಾರೆ. ಮುಂದಕ್ಕೆ ಹೋಗೋನು ಕಾಲೆಳೆದು ಹಿಂದಕ್ಕೆ ಎಳಿತಾ ಇರ್ತಾರೆ. ಈ ತರದ ಸಂದರ್ಭಗಳಲ್ಲಿ ಕೆಲವೊಂದು ತಪ್ಪುಗಳು ಮಾಡ್ತಾ ಇರ್ತಾರೆ. ಆ ಮಾಡ್ತಾ ಇರೋದ್ರಿಂದ ಈ ತರ ಆಲೋಚನೆಗಳು, ಈ ತರ ಮಾತುಗಳು ಬರ್ತಾ ಇರುತ್ತೆ. ಕಾರಣ, ನಮ್ಮ ಮನಸ್ಸು ಯಾವತ್ತೂ ಸ್ಥಿರವಾಗಿರ್ಬೇಕು. ಸ್ಥಿರವಾಗಿರ್ಬೇಕು ಅಂದ್ರೆ ಚಂದ್ರ ಜಾತಕದಲ್ಲಿ ದುರ್ಬಲವಾಗಿಲ್ಲದೆ ಬಲವಾಗಿರ್ಬೇಕು. ಆ ದುರ್ಬಲವಾಗಿರ್ತಕ್ಕಂಥ ಚಂದ್ರನನ್ನ ಬಲ ಮಾಡ್ಕೊಳ್ಳೋದು ಹೇಗೆ, ಅದಕ್ಕೆ ನಾವು ಮಾಡೋ ತಪ್ಪುಗಳೇನು ಅನ್ನೋದಾದ್ರೆ, ಈ ಶುಕ್ರ ಬಲ ಇರ್ಬೇಕು, ಸಂಪತ್ತು, ಐಷಾರಾಮಿ ಜೀವನ, ಮತ್ತೆ ಯಶಸ್ಸು ನಮ್ಮದಾಗ್ಬೇಕು, ಅನ್ಕೊಂಡಿದ್ ಕೆಲಸದಲ್ಲೆಲ್ಲ ನಾವು ಮುಂದಕ್ಕೆ ಹೋಗ್ಬೇಕು, ಅಭಿವೃದ್ಧಿ ಆಗ್ಬೇಕು, ಮನೆಯಲ್ಲಿ ಎಲ್ಲರೂ ಸುಖವಾಗಿ ಶಾಂತವಾಗಿ ಸಂತೋಷವಾಗಿರ್ಬೇಕು ಅನ್ನೋದಾದ್ರೆ ಈ ತಪ್ಪುಗಳನ್ನ ಯಾವತ್ತೂ ಮಾಡ್ಬೇಡಿ. ನೀರನ್ನ ಕೊಡಬೇಕಾದ್ರೆ ಎಷ್ಟೊಂದು ಸಮಸ್ಯೆಗಳಿರುತ್ತೆ, ಸಮಸ್ಯೆಗಳು ಸಾವಿರ ಸಾವಿರ ಇರುತ್ತೆ, ಸಮಸ್ಯೆಗಳಿಗೆ ಪರಿಹಾರವೂ ಸುಲಭವಾಗಿರುತ್ತೆ. ಆ ಸಮಸ್ಯೆಗಳಿಗೆ ನಿಮ್ಮಲ್ಲಿ ಏನಾದ್ರೂ ಅಂತ ವಿಪರೀತ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಲಿಲ್ಲ ಅಂದ್ರೆ ಖಂಡಿತ antarmana ದಲ್ಲಿ ಪರಿಹಾರ ಸಿಗ್ತಾ ಇರುತ್ತೆ. antarmana ಕ್ಕೆ ಈ ಬರ್ತಾ ಇರ್ತಕ್ಕಂಥ ಈ ನಂಬರನ್ನು ನೋಡಿ ಕಾಂಟ್ಯಾಕ್ಟ್ ಮಾಡಿ ವಿಚಾರಗಳನ್ನ ತಿಳ್ಕೊಂಡು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿ. ಸುಲಭವಾಗಿ, ಸರಳವಾಗಿ ನಿಮ್ಮಲ್ಲಿರ್ತಕ್ಕಂತಹ ಒಳ ಸಾಮರ್ಥ್ಯದಿಂದಲೇ ಪರಿಹಾರಗಳನ್ನ ತೋರಿಸ್ಕೊಡ್ತಕ್ಕಂಥದ್ದು. ಆದ್ರೂ ಈ ವಿಡಿಯೋಗಳ ಮುಖಾಂತರ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ, ಏನು ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಇರುತ್ತೆ, ಏನ್ ತಪ್ಪನ್ನ ಮಾಡ್ತಾ ಇರ್ತೀವಿ ಅಂತ ತಿಳ್ಕೊಳ್ಳೋದಾದ್ರೆ, ಇವತ್ತು ನೀರನ್ನ ಕುಡಿಬೇಕಾದ್ರೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಯಾರಾದ್ರೂ ನೀರನ್ನ ಕೊಡುವಾಗ ಅಥವಾ ಮನೆಗೆ ಯಾರಾದ್ರೂ ಮನೆಗೆ ಬಂದಾಗ ನೀರನ್ನ ಕೊಡೋದೇ ಇಲ್ಲ. ಇತ್ತೀಚೆಗೆ ಕಾಲದಲ್ಲಿ ನೀರ್ ಕೊಡೋದು ಮಾಯ ಆಗ್ಬಿಟ್ಟಿದೆ. ಹಿಂದಿನ ಕಾಲದಲ್ಲಿ ನೋಡಿ, ಮನೆಗೆ ಬಂದಿದ ತಕ್ಷಣ ಕೈ ಕಾಲು ಮುಖ ತೊಳ್ಕೊಳ್ತಾ ಇದ್ರು, ನಂತರ ನೀರನ್ನ ಕುಡಿತಾ ಇದ್ರು, ಆಚೆನೆ ಕೈ ಕಾಲುಗಳನ್ನ ತೊಳ್ಕೊಂಡ್ ಬಂದ್ಬಿಡ್ತಾ ಇದ್ರು. ಆದ್ರೆ ಇವಾಗ ಹಾಗಲ್ಲ, ಸೀದಾ ಬಂದು ಒಳಗಡೆ ಕೂತ್ಕೊಂಡ್ಬಿಡ್ತಾರೆ, ಮತ್ ನೀರ್ ಕೊಡೋದೇ ಇಲ್ಲ.
ಎಷ್ಟೋ ಜನ ನೀರು ಕೇಳಿದಾಗ ಅಸಂಬದ್ಧವಾಗಿ ಉತ್ತರಗಳನ್ನ ಕೊಡ್ತಾರೆ, ತಗೊಂಡೋಗಿ ಕುಡೀರಿ, ಸ್ವಲ್ಪ ಹೊತ್ತು ಇರಿ ಕೊಡ್ತೀವಿ ಅಂತ ಈ ರೀತಿ ಹೇಳ್ತಾ ಇರ್ತಾರೆ. ಆದ್ರೆ ಯಾವ ಕಾರಣಕ್ಕೂ ನೀರು ಕೇಳಿದ ತಕ್ಷಣ ನಿಧಾನ ಮಾಡಬಾರ್ದು, ಅಥವಾ ಕೊಡದೆ ಇರಬಾರ್ದು, ಅಥವಾ ಬೈಬಾರ್ದು, ನೀನೇ ತಗೊಂಡು ಕುಡಿ ಅಥವಾ ಒಂದ್ ಸ್ವಲ್ಪ ಹೊತ್ತು ಇರು, ಅಷ್ಟು ಕಷ್ಟನ, ಇದೆಲ್ಲ ಮಾತಾಡಬಾರ್ದು. ತಕ್ಷಣ ಕೊಟ್ಬಿಡ್ಬೇಕು, ನೀರು ಕೊಡ್ಬೇಕು. ಇನ್ನು ಮನೆ ಒಳಗಡೆ ಬಂದಿದ ತಕ್ಷಣ ಸಹ ನೀರನ್ನ ಕೊಡ್ಬೇಕು. ಯಾವ ಯಾವ ಜಾಗದಲ್ಲಿ ಓಡಾಡ್ಕೊಂಡ್ ಬಂದಿರ್ತಾರೋ, ಯಾರ ಜೊತೆ ಏನ್ ಮಾತಾಡ್ಕೊಂಡ್ ಬಂದಿರ್ತಾರೋ, ಯಾವ ಒಂದು ನೆಗೆಟಿವಿಟಿ ಬಂದಿರುತ್ತೋ, ಯಾವ ಕೋಪದಲ್ಲಿ ಬಂದಿರ್ತಾರೋ, ಇದೆಲ್ಲವನ್ನ ಕಡಿಮೆ ಮಾಡ್ಬೇಕು ಅಂದ್ರೆ ಮನೆ ಒಳಗಡೆ ಬಂದಿದ ತಕ್ಷಣ ನೀರನ್ನ ಕೊಡುವಂತ ಅಭ್ಯಾಸವನ್ನು ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀರನ್ನ ಬಾಟ್ಲಲ್ಲಿ ಕೊಡಬಾರ್ದು, ಲೋಟದಲ್ಲಿ ಕೊಡ್ಬೇಕಾಗುತ್ತೆ. ಲೋಟದಲ್ಲಿ ಕೊಟ್ಟಾಗ, ಈ ರೀತಿ ಒಂದು ಲೋಟದಲ್ಲಿ ಕೊಟ್ಟಾಗ ಪೂರ್ಣವಾಗಿ ಆ ಲೋಟದಲ್ಲಿರ್ತಕ್ಕಂಥ ನೀರನ್ನ ಕುಡಿಬೇಕು. ನೀವು ಎಲ್ಲಿಗೆ ಹೋಗ್ಲಿ, ಮದುವೆ ಮನೆಗಳಿಗೆ ಹೋಗ್ಲಿ ಅಥವಾ ಯಾರ್ದು ಮನೆಗಳಿಗೆ ಹೋಗ್ಲಿ, ಸಂಬಂಧಿಕರು ಸ್ನೇಹಿತರ ಮನೆಗೆ ಹೋಗ್ಲಿ, ಅಥವಾ ನಿಮ್ಮ ಮನೆಗೆ ಯಾರ ಬಂದ್ರು ಸಹ ಪೂರ್ಣವಾಗಿ ಒಂದು ಲೋಟ ನೀರನ್ನು ಕೊಟ್ಟಾಗ ಲೋಟದಲ್ಲಿ ಅರ್ಧ ನೀರು ಅಥವಾ ಒಂದ್ ಸಿಪ್ ನೀರು ಕುಡಿದು ಇಟ್ಬಿಡ್ತಾರೆ ತುಂಬಾ ಜನ. ಆ ರೀತಿ ಮಾಡಬಾರ್ದು. ಒಂದು ಜಗ್ಗಲ್ಲೋ ಒಂದು ಬಾಟ್ಲಲ್ಲೋ ಒಂದು ಚೆಂಬಲ್ಲೋ ನೀರಿದ್ರೆ ಅದನ್ನ ಲೋಟಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ ಅದನ್ನ ಪೂರ್ಣವಾಗಿ ಕುಡಿಬೇಕು. ಗ್ಲಾಸಲ್ಲಿ ನೀರಿರಬಾರ್ದು. ಯಾವಾಗ ಪೂರ್ಣವಾದ ನೀರನ್ನ ಕುಡಿತಾರೋ ಅಲ್ಲಿ ಚಂದ್ರ ಬಲವಾಗ್ತಾ ಹೋಗ್ತಾನೆ, ಮನಸ್ಸು ದೃಢವಾಗುತ್ತೆ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅರ್ಧ ಅರ್ಧ ನೀರು ಕುಡ್ದು, ಕಾಲ್ ಭಾಗ ನೀರು ಕುಡ್ದು, ಒಂದ್ ಸಿಪ್ ನೀರು ಕುಡ್ದು ಇಟ್ಟು ಬಿಡ್ತಾರೆ. ಆ ರೀತಿ ಮಾಡ್ಬಾರ್ದು, ಯಾವ ಕಾರಣಕ್ಕೂ ಮಾಡ್ಬಾರ್ದು. ಈ ರೀತಿ ಮಾಡಿದ್ರೆ ಅನ್ಕೊಂಡಿದ್ ಕೆಲಸಗಳು ಯಾವತ್ತೂ ನಡೆಯೋದಿಲ್ಲ. ಅಲ್ಲಿ ಕಷ್ಟ, ನಷ್ಟ, ಸೋಲು, ಇನ್ನೊಂದು ಇನ್ನೊಂದು ತಾಪತ್ರಗಳಿದ್ದೇ ಇರುತ್ತೆ. ಪೂರ್ಣವಾಗಿ ಕುಡಿದು ನೋಡಿ, ಆಗ್ತಕ್ಕಂಥ ಬದಲಾವಣೆಯನ್ನು ನೋಡಿ. ಬಾಟ್ಲಲ್ಲಿ ನೀರನ್ನು ಕುಡಿಬಾರ್ದು, ಲೋಟಕ್ಕೆ ಬಗ್ಗಿಸ್ಕೊಂಡು ಕುಡಿಬೇಕು. ಮತ್ತೆ ತುಂಬಾ ಜನ ಚಂಬಲ್ ಎತ್ಕೊಂಡು ಕುಡಿತಾರೆ. ಈ ರೀತಿ ಚಂಬಲು ಕುಡಿಬಾರ್ದು, ಅದನ್ನ ಲೋಟಕ್ಕೆ ಬಗ್ಗಿಸ್ಕೊಂಡು ಕುಡಿಬೇಕು. ಇದು ಬೆಳ್ಳಿದು, ಇದು ತಾಮ್ರದ್ದು, ಅದು ಪ್ಲಾಸ್ಟಿಕ್ದು, ಗಾಜಿನ ಲೋಟ, ಹಿತ್ತಾಳೆ ಲೋಟ, ಇದರಲ್ಲಿ ನೀರು ಕುಡಿದಾಗ, ಬೆಳ್ಳಿ ಲೋಟದಲ್ಲಿ ನೀರು ಕುಡಿದಾಗ ಚಂದ್ರ ಮತ್ತು ಶುಕ್ರ ಬಲವಾಗ್ತಾರೆ. ತಾಮ್ರದ ಲೋಟದಲ್ಲಿ ನೀರನ್ನ ಕುಡಿದಾಗ ಶನಿ ಮತ್ತು ಮಂಗಳ ಬಲವಾಗ್ತಾರೆ. ಹಾಗೆ ಹಿತ್ತಾಳೆ ಲೋಟದಲ್ಲಿ ನೀರನ್ನು ಕುಡಿದಾಗ ಗುರು ಬಲವಾಗ್ತಾರೆ. ಮಣ್ಣಿನ ಒಂದು ಲೋಟದಲ್ಲಿ ನೀರನ್ನು ಕುಡಿದಾಗ ಶನಿ, ರಾಹು, ಕೇತು ಬಲವಾಗ್ತಾರೆ. ಜಾತಕದಲ್ಲಿ ಯಾರಿಗೆ ಚಂದ್ರ ನೀಚ ಸ್ಥಾನದಲ್ಲಿರ್ತಾರೋ, ಮನಸ್ಸು ಸ್ಥಿಮಿತದಲ್ಲಿರೋದಿಲ್ಲೋ, ವಿಪರೀತ ಮಾನಸಿಕ ವ್ಯಥೆಗಳಿರುತ್ತೋ ಅಂಥವರೆಲ್ಲರೂ ಸಹ ಬೆಳ್ಳಿಯ ಲೋಟವನ್ನು ಬಳಸಬೇಕು. ಬೆಳ್ಳಿಯ ಒಂದು ಬಳೆಗಳಿರ್ಬೋದು, ಬೆಳ್ಳಿ ಕಾಲ್ಗೆಜ್ಜೆ ಇರ್ಬೋದು, ಬೆಳ್ಳಿ ಉಂಗುರಗಳು, ಬೆಳ್ಳಿ ಚೈನನ್ನು ಹಾಕೊಳ್ಬೋದು, ಜೆಲ್ ಬೆಳ್ಳಿ ಓಲೆಯನ್ನ ಹಾಕೊಳ್ಬೋದು. ಆಗ ಚಂದ್ರ ಮತ್ತು ಶುಕ್ರ ಬಲ ಆಗ್ತಾರೆ, ಐಷಾರಾಮಿ ಜೀವನವನ್ನ ಮಾಡ್ಬೇಕು. ಯಾಕಂದ್ರೆ ಮನಸ್ಸು ಸ್ಥಿರವಾಗಿದ್ದಾಗ ವ್ಯಾಪಾರ, ವ್ಯವಹಾರ, ವೃತ್ತಿ ಜೀವನದಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಅವ್ರನ್ನ ತಡೆಯಕ್ಕಾಗೋದಿಲ್ಲ. ಯಾಕಂದ್ರೆ ಅವ್ರು ತಗೊಳ್ತಕ್ಕಂಥ ನಿರ್ಧಾರಗಳು ಸಹ ಅಷ್ಟೇ ಶುದ್ಧವಾಗಿರುತ್ತೆ, ಬಲವಾಗಿರುತ್ತೆ, ದೃಢವಾಗಿರುತ್ತೆ. ಮಾಡ್ತಕ್ಕಂಥ ಕೆಲಸಗಳು ಶುದ್ಧವಾಗಿ ನಿಷ್ಠೆಯಿಂದ ಶ್ರಮ ವಹಿಸಿ ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಮನಸ್ಸೇ ಕಾರಣ ಆಗಿರ್ತಕ್ಕಂಥದ್ದು. ಇನ್ನು ನೀರನ್ನ ಕುಡಿಬೇಕಾದ್ರೆ ಮೇಲೆ ಎತ್ತಿ ಕುಡಿಬಾರ್ದು, ಕಚ್ಚಿ ಕುಡಿಬೇಕು. ನೀರನ್ನ ಕುಡಿಬೇಕಾದ್ರೆ ಕಚ್ಚಿ ಕುಡಿಬೇಕು ಮತ್ತೆ ಪೂರ್ಣವಾಗಿ ನೀರನ್ನ ಕುಡಿದು ಬಿಡ್ಬೇಕು, ಎಲ್ಲೂ ಉಳ್ಸಕ್ ಹೋಗ್ಬಾರ್ದು.
ಮತ್ತೆ ನೀರನ್ನ ವಿನಾಕಾರಣ ವ್ಯರ್ಥ ಮಾಡಬಾರ್ದು, ಪೋಲ್ ಮಾಡಬಾರ್ದು. ಹಣಕ್ಕೆ ನಾವ್ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವೋ ನೀರಿಗೂ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡ್ಬೇಕು. ಯಾಕಂದ್ರೆ ಊಟ ಇಲ್ದಿದ್ರು ನಾವಿರ್ತೀವಿ, ನೀರಿಲ್ಲ ಅಂತಂದ್ರೆ ಇರಕ್ಕಾಗೋದಿಲ್ಲ. ಬರಗಾಲಗಳು ಬಂದಾಗ ಎಷ್ಟು ಕಷ್ಟ, ಹಾಹಾಕಾರ ಇರುತ್ತಲ್ವ. ಹಾಗೆ ನಮ್ಗೆ ದಾಹ ಆದಾಗ ನೀರ್ ಸಿಗ್ಲಿಲ್ಲ ಅಂತಂದ್ರೆ ಎಷ್ಟು ಕಷ್ಟ ಪಡ್ತೀವಲ್ವ. ಇನ್ನು ಮುಖ್ಯವಾಗಿ ಯಾರಾದ್ರೂ ನೀರ್ ಕೇಳ್ಕೊಂಡು ಮನೆ ಬಾಗಿಲಿಗೆ ಬಂದಾಗ ಅಥವಾ ಮನೆ ಬಂದಾಗ ಯಾರಾದ್ರೂ ಏನೂ ಕೊಡ್ಲಿಕ್ಕಾಗ್ಲಿಲ್ಲ ಅಂತಂದ್ರು ನೀರಾದ್ರೂ ಕೊಟ್ಟು ಕಳಿಸ್ಬೇಕಾಗುತ್ತೆ. ಮತ್ತೆ ನೀರನ್ನ ದಾನ ಮಾಡೋದು, ಗಿಡಗಳಿಗೆ ನೀರನ್ನ ಹಾಕೋದು, ಪ್ರಾಣಿ ಪಕ್ಷಿಗಳಿಗೆ ನೀರನ್ನ ಇರ್ತಕ್ಕಂಥದ್ದು, ದಾಹ ಇದ್ದವ್ರಿಗೆ ನೀರ್ ಕೊಡ್ತಕ್ಕಂಥದ್ದು, ಅದರಲ್ಲೂ ಬಿಸಿಲು ಕಾಲದಲ್ಲಿ ಈ ರೀತಿ ಮಾಡಿ ನೋಡಿ ಇರ್ತಕ್ಕಂಥ ಕಷ್ಟಗಳು, ದೋಷಗಳು, ಶಾಪಗಳು, ಎಷ್ಟೋ ಕೆಟ್ಟ ಕರ್ಮಗಳು ಕಳೆದೋಗ್ಬಿಡುತ್ತೆ. ಭಗವಂತನ ಪೂರ್ಣ ಆಶೀರ್ವಾದ ಸಿಗುತ್ತೆ. ಯಾಕಂದ್ರೆ ಕಷ್ಟದಲ್ಲಿದ್ದವ್ರಿಗೆ, ಬೇಕು ಅಂತ ಬಯಸಿದವ್ರಿಗೆ ನೀರನ್ನ ಕೊಟ್ಟಾಗ, ಅರಣಿ ಮರದ ಬುಡಕ್ಕೆ ನೀರನ್ನ ಹಾಕಿದಾಗ, ಅಥವಾ ಒಂದು ಗಿಡವನ್ನ ನೆಟ್ಟು ನೀರನ್ನು ಹಾಕಿದಾಗ, ಮನೆ ಹತ್ರ ಬಂದಂತಹ ಹಸುಗಳಿಗೆ, ಪ್ರಾಣಿಗಳಿಗೆ ನೀರನ್ನು, ಪಕ್ಷಿಗಳಿಗೆ ನೀರನ್ನು ಕೊಟ್ಟಾಗ ಅದ್ಭುತ ಬದಲಾವಣೆ ಜೀವನದಲ್ಲಿ ಆಗುತ್ತೆ. ತಪ್ಪುಗಳನ್ನ ಮಾಡಬೇಡಿ. ಇದೆಲ್ಲವೂ ನಿಮಗೆ ಭಗವಂತ ಕೊಡ್ತಕ್ಕಂಥ ಸೂಚನೆಗಳು ಆಗಿರುತ್ತೆ. ಇದನ್ನ ಮಾಡಿ ನೀವು ಹೇಗೆ ವರ್ತಿಸ್ತೀರಾ, ಹೇಗೆ ನಿಭಾಯಿಸ್ತೀರಾ, ಹೇಗೆ ಜೀವನದಲ್ಲಿ ಒಳ್ಳೇದ್ ಮಾಡ್ಕೊಬೇಕಾ, ಕೆಟ್ಟದ್ ಮಾಡ್ಕೊಳ್ಬೇಕು ಅನ್ನೋ ಪರೀಕ್ಷೆಗಳು ಇದಾಗಿರುತ್ತೆ. ಇದನ್ನ ನೋಡ್ಕೊಂಡು ಅದರಲ್ಲಿ ಒಳ್ಳೇದನ್ನು ಮಾತ್ರ ನೀವು ಮಾಡ್ತಾ ಹೋಗಿ. ಯಾವ ಕಾರಣಕ್ಕೂ ಅದ್ರಲ್ಲಿ ಕೆಟ್ಟದನ್ನು ನೋಡ್ಕೋಬೇಡಿ. ಮುಂದೆ ನೋಡ್ಕೊಳ್ಳೋಣ ಅಂತ ಬಂದಾಗ ಅದನ್ನ ಬಿಟ್ಟು ಬಿಡ್ಬೇಡಿ, ಅಥವಾ ಗೊತ್ತಾಗ್ಲಿಲ್ಲ ಅಂತ ಅನ್ಕೊಂಬೇಡಿ. ಎಷ್ಟೋ ಜನ ಗೊತ್ತಾಗ್ಲಿಲ್ಲ ನಾವು ತಪ್ಪುಗಳು ಮಾಡ್ತಾ ಇದ್ವಿ ಅಂತ ಹೇಳ್ತಾರೆ, ಗೊತ್ತಿದ್ದು ತಪ್ಪುಗಳು ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭಗಳು ಇದೆಯಾ ಇಲ್ವಾ ಅಂತ ನೀವುಗಳು ನೋ ನೋಡ್ಕೊಂಡು ಹೇಗೆ ವರ್ತಿಸ್ಬೇಕು, ಹೇಗೆ ಬಲಪಡಿಸ್ಕೊಳ್ಬೇಕು ಗ್ರಹಗಳನ್ನ ಅಂತ ನೀವೇ ನೋಡ್ಕೊಳ್ಬೇಕು. ಮತ್ತೆ ರಾತ್ರಿ ಮಲಗುವಾಗ ಈ ರೀತಿ ಲೋಟದಲ್ಲಿ, ಗಾಜಿನ ಲೋಟ ಇರ್ಬೋದು ಅಥವಾ ಈ ತರದ ಬೆಳ್ಳಿ ಲೋಟ ಅಥವಾ ಹಿತ್ತಾಳೆ ಲೋಟದಲ್ಲಿ ನೀರನ್ನ ಹಿಡಿದು ಅದರಲ್ಲೇ ನೋಡ್ತಾ ನಿಮಗೆ ಯಾವ ಒಂದು ವಿಚಾರಕ್ಕೆ ಅಥವಾ ಯಾವ ಒಂದು ಸಮಸ್ಯೆಗೆ ಪರಿಹಾರ ಬೇಕು ಅದು ಆಗಿದೆ ಅಂತ ಹೇಳಿ ಆ ನೀರನ್ನ ಪೂರ್ತಿ ಕುಡಿದು ಮಲಗ್ಬಿಡ್ಬೇಕು. ಇನ್ನು ಏನಾದ್ರೂ ನೆಗೆಟಿವಿಟಿ ಇದೆ ಮನೆಯಲ್ಲಿ ಅಥವಾ ಅಲ್ಲಿ ಏನೋ ಒಂದು ಕೆಟ್ಟದ್ ನಡೀತಾ ಇದೆ, ಆ ರೂಮಲ್ಲಿ ಇರ್ಬೋದು ಅಥವಾ ಜಾಗ ನೀವಿರ್ತಕ್ಕಂಥ ಜಾಗದಲ್ಲಿ ಇರ್ಬೋದು, ಆ ಜಾಗದಲ್ಲಿ ನೀರನ್ನ ಇಟ್ಟು ತಾಮ್ರದ ಲೋಟದಲ್ಲಿ ಅಥವಾ ಗಾಜಿನ ಲೋಟದಲ್ಲಿ ಮುಚ್ಚಳ ಮುಚ್ಚದೆ ಇಟ್ಟಾಗ ರಾತ್ರಿ ಪೂರ್ತಿ ಆ ನೆಗೆಟಿವಿಟಿ ಎಲ್ಲ ಅದು ಸೆಳ್ಕೊಂಡಿರುತ್ತೆ. ಬೆಳಗ್ಗೆ ಎದ್ದು ಅದನ್ನ ಯಾವ್ದಾದ್ರು ಗಿಡಕ್ಕೆ ಅಥವಾ ಹೊರಗಡೆ ಚೆಲ್ಬಿಡ್ಬೇಕು. ಈ ತರ ಮಾಡಿದಾಗ ಎಂತಹ ಒಳ್ಳೆ ಬದಲಾವಣೆಗಳು ಬರುತ್ತೆ ಅನ್ನೋದು ನೀವು ಕಾಣಬಹುದು. ನೀರಿಂದ ಇಷ್ಟೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದೆಯಾ? ಸಮಸ್ಯೆಗಳು ಸಾವಿರ ಅಂತ ಆಗ್ಲೇ ಹೇಳ್ಬೋದು. ಅಷ್ಟರ ಸಮಸ್ಯೆಗಳಿಗೆ ಸಣ್ಣ ಸಣ್ಣ ಪರಿಹಾರಗಳಿರುತ್ತೆ. ಇದನ್ನೆಲ್ಲವನ್ನ ಮಾಡಿ ನೋಡಿ. ಹಾಗೆ ನೀರನ್ನ ಜಾಸ್ತಿ ಕುಡೀರಿ. ಹಾಗೆ ಶಿವಲಿಂಗದ ಮೇಲೆ ನೀರಿನಿಂದ ಅಭಿಷೇಕ ಮಾಡಿ ಅದನ್ನು ತೀರ್ಥವಾಗಿ ತಗೊಳ್ಳಿ, ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನೀರನ್ನ ಜಾಸ್ತಿ ಕುಡಿಯೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ, ಸೌಂದರ್ಯನೂ ಚೆನ್ನಾಗಿರುತ್ತೆ. ಹೀಗೆ ನೀರಿನಿಂದ ಅನೇಕ ಅನೇಕ ಲಾಭಗಳಿರುತ್ತೆ. ಮತ್ತೆ ಸಾಧ್ಯವಾದ್ರೆ ಒಂದ್ ಆರು ತಿಂಗಳಿಗೊಂದ್ಸಲನೋ ವರ್ಷಕ್ಕೊಂದ್ಸಲ ಸಮುದ್ರ ಸ್ನಾನವನ್ನ ಮಾಡಿ, ನದಿ ಸ್ನಾನವನ್ನ ಮಾಡ್ಕೊಳ್ಳಿ. ನೀರಿನಿಂದ ಎಷ್ಟೋ ಕಲ್ಮಶಗಳು ದೂರ ಆಗುತ್ತೆ, ಕೆಟ್ಟ ಕರ್ಮಗಳು ದೂರ ಆಗುತ್ತೆ, ಮನಸ್ಸು ನಿರ್ಮಲವಾಗುತ್ತೆ. ಆ ರೀತಿ ಆಲೋಚನೆ ಮಾಡಿದಾಗ ಮಾತ್ರ. ಆದ್ರೆ ಒಳ್ಳೇದನ್ನ ಆಲೋಚನೆ ಮಾಡ್ಲಿಲ್ಲ ಅಂದ್ರೆ ನಾವೆಲ್ಲೇ ಸ್ನಾನ ಮಾಡಿದ್ರೆ ಏನು ಪ್ರಯೋಜನ ಆಗೋದಿಲ್ಲ. ನದಿ ಸ್ನಾನ, ಸಮುದ್ರ ಸ್ನಾನ, ಬಾವಿ ಸ್ನಾನ ಈ ತರ ಮಾಡಿದಾಗ ಎಷ್ಟೋ ಕಷ್ಟಗಳು ಕರ್ಮಗಳು ಕಳೆಯುತ್ತೆ ಅನ್ನೋದು ಪ್ರತೀತಿ ಇರುತ್ತೆ. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಮನಸ್ಸನ್ನ ಶುದ್ಧಿ ಮಾಡ್ಕೊಳ್ಳಿ. ಪ್ರತಿದಿನ ಸ್ನಾನ ಮಾಡ್ತಾ ಇದ್ರೂ ಸಹ ದೇಹ ಶುದ್ಧಿ ಆಗುತ್ತೆ ಹೊರತು ಮನಸ್ಸು ಶುದ್ಧಿ ಆಗೋದಿಲ್ಲ. ಮನಸ್ಸಿನ ಶುದ್ಧಿ ಕಡೆ ಗಮನವನ್ನು ಕೊಡಿ, ಆಗ್ಲೇ ಎಲ್ಲವೂ ಒಳ್ಳೇದಾಗೋದು. ಮನಸ್ಸೇ ಎಲ್ಲದಕ್ಕೂ ಕಾರಣ. ಮನಸ್ಸು ಚೆನ್ನಾಗಿರ್ಬೇಕು ಅಂದ್ರೆ ಚಂದ್ರ ಬಲವಾಗಿರ್ಬೇಕು. ಚಂದ್ರ ಬಲವಾಗಿರ್ಬೇಕು ಅಂದ್ರೆ ನೀರಿನ ವಿಚಾರಗಳನ್ನ ತಿಳ್ಕೊಂಡಿದ್ದೀರಾ, ತಿಳಿದೋ ತಿಳಿದೇನೋ ತಪ್ಪುಗಳು ಮಾಡ್ತಾ ಇದ್ದೀರಾ, ಅದನ್ನ ನಿಲ್ಲಿಸಿ ಒಳ್ಳೇದನ್ನ ಮಾಡೋ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡಿ ಸದಾ ನಗ್ನಗ್ತಾ ಇರಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.